ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತಿನ ಯುವಕರ ಕೈಯಲ್ಲಿ ಸರಿಯಾದ ಉದ್ಯೋಗಗಳಿಲ್ಲ, ಅದು ನಮಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಇನ್ನು ನಮ್ಮ ಸರ್ಕಾರಗಳು ಕೂಡ ಈ ನಿಟ್ಟಿನಲ್ಲಿ ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಒಂದು ಕಡೆ ಎಲ್ಲೋ ನಮ್ಮ ಶಿಕ್ಷಣ ವ್ಯವಸ್ಥೆ ಕೂಡ ಹದಗೆಟ್ಟು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿಯೋ ಏನೋ ಗೊತ್ತಿಲ್ಲ, ವಿದ್ಯಾರ್ಥಿಗಳು ದಾರಿ ತಪ್ತಾ ಇರತಕ್ಕಂಥ ಪ್ರಕರಣಗಳು ನಡೀತಾ ಇರೋದು, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇರತಕ್ಕಂಥ ಸಾವಿರಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ತುಂಬ ಚೆನ್ನಾಗಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳೇ ಹಣದ ಆಮಿಷಕ್ಕೆ ಒಡ್ಡಿ, ಜೊತೆಗೆ ಎಲ್ಲೋ ಉದ್ಯೋಗಗಳಿಂದ ವಂಚಿತರಾಗಿ ಬೇರೆ ಕೃತ್ಯಗಳಲ್ಲಿ, ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರಕರಣಗಳನ್ನು ನಾವು ಕೇಳ್ತಾ ಇದ್ವಿ. ಇಡೀ ರಾಜ್ಯವನ್ನೇ ಒಂದು ಕಡೆ ಬೆಚ್ಚಿ ಬೀಳಿಸಿದಂಥ ಬೆಂಗಳೂರಿನ ATM ದರೋಡೆ ಘಟನೆ ನಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಇದರ ಬೆನ್ನಲ್ಲೇ ಇನ್ನೊಂದು ದರೋಡೆ ಮಾಡ್ತಕ್ಕಂಥ ಟೀಮ್ ಬಸ್ಗಾಗಿ ಕಾಯುವವರನ್ನೇ ಟಾರ್ಗೆಟ್ ಮಾಡಿ ಅವ್ರನ್ನ ಹತ್ತಿಸ್ಕೊಳ್ಳೋದು, ಅದಾದಮೇಲೆ ದರೋಡೆ ಮಾಡೋದು. ನೋಡಿ, ಈ ಥರದ ಘಟನೆಗಳನ್ನು ನಾವು ಪ್ರತಿನಿತ್ಯ ಕೇಳ್ತಾನೆ ಇರ್ತೀವಿ. ಈ ಥರದ ಕಳ್ಳರು ಕೂಡ ರಾಜ್ಯದಲ್ಲಿ ತುಂಬ ಮಂದಿ ಇರ್ತಾರೆ. ಆದರೆ ಅದು ಪ್ರಶ್ನೆ ಅಲ್ಲ. ನೋಡಿ, ದರೋಡೆಕೋರರು ಯಾರು ಅನ್ನೋದು ಪ್ರಶ್ನೆ. ತುಂಬ ಚೆನ್ನಾಗಿ ಓದ್ಕೊಂಡಿದ್ದಂಥ ವಿದ್ಯಾರ್ಥಿಗಳು, ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಭವಿಷ್ಯದ ಕನಸು ಕಂಡಿದ್ದಂಥ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಹಾರ್ಡ್ವೇರ್ ಇಂಜಿನಿಯರ್ ಆಗಬೇಕು ಅನ್ನೋ ಕನಸು ಕಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಥರದ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇವತ್ತಲ್ಲ ನಾಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ ಅಂತ ಕೋಟಿ ಕೋಟಿ ಕನಸು ಕಂಡಿರ್ತಕ್ಕಂಥ ಅಮಾಯಕ ಪೋಷಕರ ಭವಿಷ್ಯದ ಕನಸುಗಳು. ನಾನು ಯಾಕೆ ಇದನ್ನು ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಬೇಕು, ಒಂದು ಸೋಷಿಯಲ್ ಮೆಸೇಜನ್ನು ಪಾಸ್ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆ, ಹೈವೇಗಳಲ್ಲಿ ಹೋಗ್ತಾ ಇರ್ತಕ್ಕಂಥ, ಟ್ರಾವೆಲ್ ಮಾಡ್ತಕ್ಕಂಥ, ಜೊತೆಗೆ ಯಾರೋ ಸಿಕ್ಕರು ಅಂತೇಳಿ ಅವರಿಗೆ ನೀವು ಡ್ರಾಪ್ ಮಾಡಲಿಕ್ಕೆ ಅಥವಾ ಡ್ರಾಪ್ ಕೊಡಲಿಕ್ಕೆ ಮುಂದಾದರೆ ಅದು ನಿಮಗೂ ಕೂಡ ಎಂತಹ ಎಡವಟ್ಟಾಗುತ್ತೆ, ಪ್ರಾಣಕ್ಕೆ ಕುತ್ತು ಬರುತ್ತೆ ಅಂತ. ಇನ್ನೂ ಅಚ್ಚರಿ ಅಂತ ಹೇಳಿದ್ರೆ, ರಾತ್ರಿ ಹೊತ್ತಲ್ಲಿ ನೀವು ಹೈವೇಗಳಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಭಾಳಷ್ಟು ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗತ್ತೆ. ಅದಕ್ಕೂ ಕೂಡ ನಾನು ಕಾರಣಗಳನ್ನು ಕೊಡ್ತಾ ಹೋಗ್ತೀನಿ. ಬಟ್ ಈ ದರೋಡೆ ಟೀಮ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಇನ್ನೂ ಅಚ್ಚರಿ ಅಂದರೆ ಪ್ರತಿಷ್ಠಿತ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಈ ವಿದ್ಯಾರ್ಥಿಗಳು, ಅದು ಕೂಡ ಇವರ ದರೋಡೆ ಸ್ಟೈಲ್ ಕೇಳಿ ಪೊಲೀಸರು ಕೂಡ ದಂಗಾಗಿ ಹೋಗಿಬಿಟ್ಟಿದ್ದಾರೆ. ಓದೋ ಟೈಮ್ನಲ್ಲಿ ಓದ್ರಪ್ಪ ಅಂದರೆ ಯಾಕೆ ಈ ರೀತಿಯಾದಂಥ ಅಡ್ಡದಾರಿ ಹಿಡಿತಾ ಇದ್ದಾರೋ ಏನೋ ಅಂತ ಪೊಲೀಸ್ನವರು ಕೂಡ ದಂಗಾಗಿರೋದು ಚಿಂತಾಕ್ರಾಂತರ ಆಗ್ತಾ ಇರೋದು. ಅಸಲಿಗೆ ವಿದ್ಯಾರ್ಥಿಗಳ ಅಸಲಿ ಕಹಾನಿ. ಈ ಫೋಟೋದಲ್ಲಿ ಡೀಸೆಂಟಾಗಿ ಕಾಣ್ತಾರೋ ಹುಡುಗರ ಟಾರ್ಗೆಟ್ ಏನು ಅಂದರೆ, ಬಸ್ಗಾಗಿ ಯಾರೆಲ್ಲ ಕಾಯ್ತಾ ಇರ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಡ್ರಾಪ್ ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ಹತ್ತಿಸ್ಕೊಳ್ಳೋದು, ಅದಾದ ಮೇಲೆ ಅವರಿಂದ ಹಣ ವಸೂಲಿ ಮಾಡೋದು, ದರೋಡೆ ಮಾಡೋದು. ಕಾರ್ನಲ್ಲಿ ಡ್ರಾಪ್ ಮಾಡ್ತೀವಿ ಅಂತ ಹೇಳಿ ಹತ್ತಿಸ್ಕೊಳ್ತಾರೆ. ನಿಮಗೆ ಈ ಕೆಂಗೇರಿ ಟು ಮೈಸೂರು ಈ ಹೈವೇ ಭಾಗದಲ್ಲಿ ಹೆಚ್ಚಾಗಿ ಇವ್ರು ಪ್ಲ್ಯಾನ್ ಮಾಡಿ ಈ ಥರದೊಂದು ದರೋಡೆ ಮಾಡ್ತಾ ಇರ್ತಾರೆ. ನಂತರ ಈ ಗ್ಯಾಂಗ್ ಏನು ಮಾಡುತ್ತೆ ಅಂದರೆ, ಅವ್ರನ್ನ ಯಾವಾಗ ಕಾರ್ನಲ್ಲಿ ಹತ್ತಿಸ್ಕೊಳ್ತಾರಲ್ವ, ಅದಾದಮೇಲೆ ಈ ಮಂಡ್ಯದ ನಿರ್ಜನ ಪ್ರದೇಶದ ಬಳಿ ಬರ್ತಾ ಇದ್ದಾಗೆ ಅವ್ರ ಕುತ್ತಿಗೆಗೆ ಹಗ್ಗ ಹಾಕ್ಬಿಡೋದು, ಹಿಂದೆ ಕೂತವ್ರು ನಿಮ್ಮನ್ನು ಸಾಯಿಸ್ಬಿಡ್ತೀವಿ ಅಂತ ಹೇಳಿ ಬೆದರಿಸ್ಬಿಡೋದು. ಕೊನೆಗೆ ಅಲ್ಲಿ ಹತ್ಕೊಂಡವರು ಪ್ರಾಣ ಉಳಿದ್ರೆ ಸಾಕಪ್ಪ ಅಂತ ಇರ್ತಾರೆ ಅವ್ರ ಪರಿಸ್ಥಿತಿ ಅಂತರು. ಯಾಕೆ ಈ ಕೈಯಲ್ಲಿ ಏನಾದರೂ ಮಚ್ಚುಗಳನ್ನು ಹಿಡಿದು ಮಾರಕಾಸ್ತ್ರಗಳನ್ನು ಹಿಡಿದು ಹೆದರಿಸ್ಬಿಟ್ರಂತರೂ ಜೀವ ಉಳಿದ್ರೆ ಸಾಕಪ್ಪ ಅನ್ನೋ ಮಟ್ಟಿಗೆ ಆಗಿಬಿಟ್ಟಿರುತ್ತೆ. ಕೈಯಲ್ಲಿದ್ದಿದ್ದು ಜೇಬ್ನಲ್ಲಿದ್ದಂಥ ಹಣವನ್ನೆಲ್ಲ ಕೊಟ್ಟು ಭಯದಿಂದ ವಾಪಸ್ ಆಗ್ತಾ ಇದ್ದಂಥ ಕೆಲವರು ಯಾವುದೇ ಕಂಪ್ಲೇಂಟ್ ಕೂಡ ಕೊಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ ಎಲ್ಲಿ ಮತ್ತೆ ನಮ್ಮ ಪ್ರಾಣಕ್ಕೂ ಕೂಡ ಕುತ್ತು ಬಂದು ಬಿಡುತ್ತೋ ಅಂತ. ಹೀಗೆ ಕಾರ್ನಲ್ಲಿ ಹತ್ತಿಸ್ಕೊಂಡವ್ರನ್ನೆಲ್ಲ ಇದೇ ರೀತಿಯಾಗಿ ಬೆದರಿಸಿಯೇ ಹಣ ಮಾಡಿ ಐಷಾರಾಮಿ ಜೀವನ ನಡೆಸೋ ಕನಸು ಕಂಡವರು ಇವರು. ಇನ್ನೂ ಅಚ್ಚರಿ ಅಂದರೆ ಅವ್ರ ಬಳಿ ಕಿತ್ಕೊಳ್ಳುವ ಹಣವನ್ನು ನೇರವಾಗಿ ಇವ್ರು ಏನು ಮಾಡ್ತಾಯಿದ್ರು ಅಂದರೆ ಕ್ಯಾಶ್ ಇರ್ತಾ ಇರಲಿಲ್ಲ. ಇತ್ತೀಚೆಗೆಲ್ಲ ಎಲ್ಲರೂ ಕೂಡ ಫೋನ್ಪೇ, ಗೂಗಲ್ ಪೇ ಆ ಥರದ್ದು ಇರುತ್ತೆ. ಆ ಹಣವನ್ನು ನೇರವಾಗಿ ಬೆಟ್ಟಿಂಗ್ ಆ್ಯಪ್ಗಳಿರುತ್ತಲ್ವ, ಇವರು ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥ ಬೆಟ್ಟಿಂಗ್ ಆ್ಯಪ್ಗಳಿಗೆ ಫೋನ್ಪೇ ಮುಖಾಂತರವಾಗಿ ನೇರವಾಗಿ ಹಣವನ್ನು ಹಾಕಿಸ್ಕೊಳ್ತಾ ಇದ್ರಂತೆ. ಇಲ್ಲ ಅಂದರೆ ಯಾರಿಗೂ ಕೂಡ ಅನುಮಾನ ಬರೋದಿಲ್ಲ ಅನ್ನೋದು ಈ ಕಳ್ಳರಿಗೆ ಚೆನ್ನಾಗಿ ಗೊತ್ತಿತ್ತು. ಯಾಕೆಂದರೆ ಕ್ಯಾಶ್ ಟ್ರಾನ್ಸಾಕ್ಷನ್ ಆದರೆ ಗೊತ್ತಾಗುತ್ತೆ, ಅದು UPI ID link ಇರುತ್ತೆ, ಈ ಥರದ್ದು ಏನೋ ಒಂದು ಉದ್ದೇಶ. ಫೋನ್ಪೇ ಮುಖಾಂತರವಾಗಿ ಹಣವನ್ನು ನೇರವಾಗಿ ಬೆಟ್ಟಿಂಗ್ ಆ್ಯಪ್ಗಳಿಗೆ ಹಣ ಹಾಕಿಸ್ಕೊಂಡು ಬಂದ ಹಣದಲ್ಲಿ ಮಜಾ ಮಾಡ್ತಾಯಿದ್ರು. ಇನ್ನು ದುಶ್ಚಟಗಳಿಗೂ ಕೂಡ ದಾಸರಾಗಿದ್ದಂಥ ಇವರಿಗೆ ಒಂದು ಖಯಾಲಿ ಏನು ಅಂದರೆ, ಆರಂಭದಲ್ಲಿ ಕುಟುಂಬ ಇವ್ರಿಗೆ ಬೇಕಾದಂಥ ಹಣವನ್ನು ಕಳಿಸ್ತಾ ಇತ್ತು, ಓದ್ತಾ ಇದ್ರು, ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ PGಲಿ ಇರ್ತೀರಾ, ಓಕೆ, ಅದಕ್ಕೆ ಬೇಕಾದಂಥ ಹಣವನ್ನು ಕೂಡ ಕಳಿಸ್ತಾ ಇದ್ರು. ಆದರೆ ಈ ಮೂರು ಜನ ವಿದ್ಯಾರ್ಥಿಗಳಿಗೆ ಒಂದು ಆಸೆ ಏನು ಅಂದರೆ ಬೇಗ ಹಣ ಮಾಡಬೇಕು, ನಾವೆಷ್ಟು ದಿನ ಅಂತ ಹೀಗೆ ಇರೋದು, ಅತಿ ವೇಗವಾಗಿ ದುಡ್ಡು ಮಾಡಲಿಕ್ಕೆ ನಮಗಿರ್ತಕ್ಕಂಥ ಮಾರ್ಗವೇ ಈ ರೀತಿಯಾದಂಥ ಹೈವೇ ಭಾಗಗಳಲ್ಲಿ ನಿಂತ್ಕೊಳ್ಳೋದು, ಈ ಥರ ಕರ್ಕೊಂಡು ಹೋಗೋದು, ನಮಗೆ ತಕ್ಷಣಕ್ಕೆ ಹಣ ಸಿಗುತ್ತೆ ಅಂತ. ಈ ಥರದ ಒಂದು ಗ್ಯಾಮ್ಲಿಂಗ್ನಲ್ಲೂ ಕೂಡ ಭಾಗಿಯಾಗಿದ್ದರೆ ಅವರ ಹುಚ್ಚುತನ, ಅವರ ಮನಸ್ಥಿತಿಯೇ ಬೇರೆ ಆಗಿರುತ್ತೆ. ನಿಮಗೆ ತಕ್ಷಣಕ್ಕೆ ಅವತ್ತಿನ ದಿನವೇ ಹಣ ಬೇಕು ಅಂದಾಗ ಅವ್ರ ಮನಸ್ಥಿತಿಯೇ ಬೇರೆ. ಈ ಹೆದ್ದಾರಿ ದರೋಡೆಕೋರಿದ್ದಾರಲ್ವ, ಇವರು BNS ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಹೌದು. ಈ ಮೈಸೂರು ರಸ್ತೆ ಕಳ್ಳರ ಹಾಟ್ಸ್ಪಾಟ್ ಆಗಿ ಮಾರ್ಪಟ್ಟಿರೋದು ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಿ. ಯಾಕೆಂದರೆ ಹೈವೇ ಭಾಗದಲ್ಲಿ ರಾತ್ರಿ ಹೊತ್ತು ಬೈಕ್ನಲ್ಲಿ ಓಡಾಡೋದು ಎಷ್ಟು ಕಷ್ಟ, ಸರ್ವಿಸ್ ರಸ್ತೆಯಲ್ಲಿ ದರೋಡೆ ಮಾಡೋದು, ಜೊತೆಗೆ ಈ ಥರದ ಒಂದು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗೋದು, ರಾತ್ರಿ ವೇಳೆ ಬೈಕ್ನಲ್ಲಿ ಬರ್ತಕ್ಕಂಥ ಮತ್ತು ಹೆದ್ದಾರಿ ಪಕ್ಕದಲ್ಲಿ ಯಾರಾದರೂ ಕಾರ್ನ ನಿಲ್ಲಿಸಿದ್ರೆ ತಕ್ಷಣಕ್ಕೆ ಅಲ್ಲೇ ಕಾರ್ನ ಮುಖಾಂತರ ಹೋಗಿ ಈ ಒಂದು ನಿದ್ರೆ ಮಾಡ್ತಾ ಇರೋರನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮತ್ತು ದರೋಡೆ ಮಾಡೋ ಕೆಲಸಗಳನ್ನು ಇವರು ಮಾಡ್ತಾಯಿದ್ರು. ಇನ್ನು ಇತ್ತೀಚೆಗೆ ನೀವೆಲ್ಲರೂ ಕೇಳಿರೋ ಹಾಗೆ ತಮಿಳುನಾಡು ಪೊಲೀಸರನ್ನೇ ಕಳ್ಳರು ಹೆದರಿಸಿ ಹಣ ದೋಚಿದಂಥ ಪ್ರಕರಣಗಳನ್ನು ಕೂಡ ಕೇಳ್ತಾ ಇದ್ದೀವಿ. ನೋಡಿ, ಏನೇ ಇರಲಿ, ಇವರಿಗೆ ಒಂದು ಕಡೆ ನಾವು ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಬೇಕು, ಮುಂದೆ ಬರಬೇಕು, ಒಂದು ಉದ್ಯೋಗ ಆರಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ಇಲ್ಲ. ಆದರೆ ಹೇಗೆ ಸಿಗಾಕೊಂಡ್ರು ಅನ್ನೋದು, ಪೊಲೀಸರೇ ಯಾಕೆ ಆತಂಕಗೊಂಡ್ರು ಆರಂಭದಲ್ಲಿ ಅಂದರೆ, ವಿರಾಜಪೇಟೆ ಅಬ್ದುಲ್ ಜಲೀಲ್ ಅನ್ನೋ ವ್ಯಕ್ತಿ, ಅವ್ರನ್ನೂ ಇದೇ ಗ್ಯಾಂಗ್ ದರೋಡೆ ಮಾಡಿತ್ತು ಇದೇ ರೀತಿಯಾಗಿ. ಮೈಸೂರಿನ ಯತೀಂದ್ರ ಅವ್ರ ಬಳಿಯೂ ಕೂಡ ಇದೇ ರೀತಿಯಾದಂಥ ಗ್ಯಾಂಗ್ ದರೋಡೆ ಮಾಡಿತ್ತು. ಮಂಡ್ಯದ ತೂಬಿನಕೆರೆ ಕರಿಘಟ್ಟ ಬಳಿ ಇದೇ ರೀತಿಯಾಗಿ ಒಂದು ಕೇಸ್ ಕೂಡ ದಾಖಲಾಗಿತ್ತು. ಪೊಲೀಸ್ನವರು ಈ ಸಂಬಂಧವಾಗಿ ತನಿಖೆಯನ್ನು ಶುರು ಮಾಡ್ಕೊಳ್ತಾರೆ. ಒಂದು ಎರಡು ಪೊಲೀಸ್ ಟೀಮ್ ತಂಡವಾಗಿ ರಚನೆ ಮಾಡಿ ಈ ಒಂದು ಕೇಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಯಾರೋ ಹೊರ ರಾಜ್ಯದವರು ಇರ್ಬೋದು, ಯಾರೋ ಒಂದು ದೊಡ್ಡ ದರೋಡೆ ಗ್ಯಾಂಗ್ ಇರ್ಬೋದು, ಇದರಲ್ಲಿ ಪಾಲುದಾರಿಕೆ ಆಗಿರ್ಬೋದು, UP ಬಂದಿರ್ಬೋದು, ಈ ಥರದ ಯೋಚನೆಯಲ್ಲಿ ಪೊಲೀಸವರು ಥಿಂಕ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳೇ ಭಾಗಿಯಾಗಿದ್ದಾರೆ ಅಂದಾಗ ತಕ್ಷಣಕ್ಕೆ ಪೊಲೀಸ್ನವ್ರಿಗೂ ಕೂಡ ಆತಂಕ ಆಗಿರೋದು. ಯಾಕೆಂದರೆ ಇವರೆಲ್ಲ ಎಜುಕೇಟೆಡ್ ವಿದ್ಯಾರ್ಥಿಗಳು. ಪೊಲೀಸ್ನವರು ಸದ್ಯ ಈಗ ಇವ್ರನ್ನ ಬಂಧಿಸಿದ್ದಾರೆ, ತನಿಖೆ ಕೂಡ ಶುರು ಮಾಡಿದ್ದಾರೆ. ಅವ್ರು ಕೊಟ್ಟಂಥ ಕಾರಣಗಳು ಕೂಡ ಅಚ್ಚರಿ ಮೂಡಿಸ್ತಾ ಇದೆ. ನಾವು ಬೇಗ ದುಡ್ಡು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈಗ ಮಾಡಿಬಿಟ್ಟಿವಿ ಅಂತ. ಪೊಲೀಸರು ಬೆನ್ನತ್ತಿದಂಥ ಈ ಕೇಸ್ ಏನಿದೆ, ಒಂದು ತಾಂತ್ರಿಕ ಸುಳಿವನ್ನು ಹಿಡಿದು ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದ ಮೇಲೆ ಈ ದರೋಡೆಕೋರನ್ನ ಪತ್ತೆ ಹಚ್ಚಿ ಸಫಲರಾಗ್ಬಿಟ್ಟಿದ್ದಾರೆ. ಮಂಡ್ಯ, ಶ್ರೀರಂಗಪಟ್ಟಣ ಗ್ರಾಮಾಂತರ ಠಾಣೆಗಳಲ್ಲೂ ಕೂಡ ಈ ಆರೋಪಿಗಳ ವಿರುದ್ಧವಾಗಿ ಕೇಸ್ ಕೂಡ ದಾಖಲಾಗಿದೆ. ಸ್ನೇಹಿತರೆ, ಈ ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಾರೋ ವಿದ್ಯಾರ್ಥಿಗಳ ಹೆಸರನ್ನು ನಾನು ಕೊನೆಯಲ್ಲಿ ತಗೊಳ್ತಾ ಇದ್ದೀನಿ. ಸಾರಿ ಫಾರ್ the late ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಕಿರಣ್, ಕುಶಾಲ್ ಬಾಬು ಜೊತೆಗೆ ಗೋಕುಲ್ ಅನ್ನೋ 3 ಜನ ಆರೋಪಿಗಳಿವರು. ಆನ್ಲೈನ್ ಬಿಸ್ನೆಸ್ ನೆಪದಲ್ಲಿ 3 ವಿದ್ಯಾರ್ಥಿಗಳು ಜಾಯ್ನ್ ಆಗ್ತಾರೆ. ಈ ಆನ್ಲೈನ್ ಬಿಸ್ನೆಸ್ ಮಾಡೋದ್ರ ಮುಖಾಂತರವಾಗಿ ನಾವು ಒಂದಿಷ್ಟು ಹಣ ಮಾಡಬೇಕು ಅಂತ ಪೋಷಕರಿಗೆ ನಾವು 3 ಜನ PGಲಿ ಇರ್ತೀವಿ ಅಂತಲೂ ಕೂಡ ಹೇಳಿರ್ತಾರೆ. ಅದಾದ ಮೇಲೆ ಅಪಾರ್ಟ್ಮೆಂಟ್ನಲ್ಲಿ ಒಂದು ಬಾಡಿಗೆ ಮನೆಯನ್ನು ಪಡೆದು ಅಲ್ಲಿ ವಾಸವಾಗಿರ್ತಾರೆ. ಯಾರಿಗೂ ಕೂಡ ಸಿಗಬಾರ್ದು, ಸುಳಿವು ಕೂಡ ಸಿಗಬಾರ್ದು, ನಾವು ಆಲೋಚನೆ ಮಾಡ್ತಾ ಇರ್ತಕ್ಕಂಥ ರೀತಿ ಮುಂದೆ ಮಾಡಿರ್ತಕ್ಕಂಥ ಪ್ಲಾನ್ ಇದು ಯಾವುದು ಗೊತ್ತಾಗಬಾರ್ದು ಅನ್ನೋ ವಿಷಯವಾಗಿ. ಸದ್ಯ ಕೊನೆಯದಲ್ಲಿ ಏನೇ ಹೇಳ್ತೀವಲ್ವ ನಾವು ಆರಂಭದಲ್ಲಿ, ಕಳ್ಳರು ಇವತ್ತಲ್ಲ ನಾಳೆ ಸಿಗಾಕೊಳ್ಳೇಬೇಕು ಅಂತ. ಈ ರೀತಿಯಾಗಿ ಕ್ಷಣಿಕ ಸುಖದ ಹಿಂದೆ ಹೋದವರು ಹೇಗೆ ಸಿಗಾಕೊಳ್ತಾರೆ, ಪೊಲೀಸ್ನವ್ರಿಗೆ ಹೇಗೆ ಶರಣಾಗ್ತಾರೆ ಅಂತ. ಇಡೀ ಭವಿಷ್ಯವೇ ನುಚ್ಚುನೂರಾಗೋಗ್ಬಿಡ್ತು. ಅವರ ಪೋಷಕರ ಕನಸುಗಳು ಕೂಡ ಇಲ್ಲಿ ಮರೆಯಾಗಿ ಹೋಗಿಬಿಟ್ಟವು. ಮುಂದೆ ಅವರ ಭವಿಷ್ಯ ಹೇಗೆ? ಮತ್ತಿನ್ಯಾವುದೋ ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರ ವಿರುದ್ಧವಾಗಿ ದಾಖಲಾದಂಥ FIR, ಮತ್ತೆ ಜೈಲಿಗೆ ಹೋಗೋದು, ಅಲ್ಲಿ ಹೋದ ನಂತರ ಮತ್ತೆ ಇನ್ನೊಂದು ರೀತಿಯಾದಂಥ ಮೈಂಡ್ಸೆಟ್ಗಳು, ಅಲ್ಲಿರ್ತಕ್ಕಂಥ ಸೀನಿಯರ್ ಕ್ರಿಮಿನಲ್ಗಳ ಪರಿಚಯ, ಮತ್ತಿನ್ನೊಂದು ಕೃತ್ಯಗಳಲ್ಲಿ ಭಾಗಿಯಾಗೋದು. ಹೀಗೆ ನೋಡಿದ ಚೈನ್ ಲಿಂಕ್ ಮತ್ತೆ ಬದಲಾಗೋ ಮನಸ್ಥಿತಿ ತುಂಬ ಜನರಿಗೆ ಕಡಿಮೆ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿ ಲೋಕದಲ್ಲಿದ್ದಾಗ ಆ ಸಮಯವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ ಭವಿಷ್ಯವೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಮಾತು ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.